ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತೊಂದನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಮೈಥಿಲಿ ಮನೆಯಿಂದ ಹೊರಟ ಅರುಂಧತಿಯವರು ರಾಘವ್ನ ಕೇಳ್ತಾರೆ, ಹೇಗಿತ್ತು ಸರ್ಪ್ರೈಸ್ ಅಂತ. ಮಮ್ಮಿ, ಇದು ಸರ್ಪ್ರೈಸಾ? ಶಾಕ್ ಇದು ಹೇಳ್ತಾನೆ ರಾಘವ್. ಅರುಂಧತಿ ಅವರು ನಗ್ತಾರೆ. ನೀನು ನಮಗೆ ಯಾಕೆ ಹೇಳಿಲ್ಲ ಅವಳನ್ನು ಇಷ್ಟಪಡ್ತಾ ಇರೋದು? ನಾನು ಅವಳನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಯಾರು ಹೇಳಿದ್ದು ನಿಮಗೆ ಅಂತ ಕೇಳ್ತಾನೆ ರಾಘವ್. ನನಗೆ ಗೊತ್ತಾಗದೇ ಇರುತ್ತಾ ನಿನ್ನ ವಿಷಯ ಅಂತ ಹೇಳ್ತಾರೆ. ಓ, ಇದು ಸುಳ್ಳು ಹೇಳಿ ನಗ್ತಾನೆ ರಾಘವ್. ನಿಜ ಹೇಳಿ ಮಮ್ಮಿ, ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಈಗಲೇ ಎಲ್ಲ ಹೇಳಬೇಕಾ ನಿನಗೆ? ಆ ಹುಡುಗಿ ಇಷ್ಟ ಅಲ್ವಾ ನಿನಗೆ? ಅವಳನ್ನು ನಿನಗೆ ಒಪ್ಪಿಸ್ತಾ ಇದ್ದೀವಿ, ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರು ಹೇಳ್ತಾರೆ ಶಾಂತಲಾದೇವಿ ಅವರು. ಗ್ರ್ಯಾಂಡ್ ಮಾಮ್, ನಾನು ಮದುವೆ ಆದರೂ ಮೊದಲು ಹೇಗಿದ್ನೋ ಹಾಗೇ ಇರೋದು, ಈ ಸಂಸಾರ ಎಲ್ಲ ನನಗೆ ಸೆಟ್ ಆಗಲ್ಲ ಹೇಳ್ತಾನೆ. ನೋಡೋಣ ಹೇಳ್ತಾರೆ ಶಾಂತಲಾದೇವಿ ಅವರು. ಇತ್ತ ಶಂಕರಪ್ಪ ಮೈಥಿಲಿನ ನೋಡಿ, ಮಗ ಹುಡುಗ ಸಂದಾಗೆ ಅವನೇ, ನಿಮ್ಮ ಜೋಡಿ ನೋಡೋಕೆ ಎರಡು ಕಣ್ಣು ಸಾಲದು ಹೇಳ್ತಾರೆ. ರಾಣಿ ಹಾಗೆ ಸುಖವಾಗಿ ನೆಮ್ಮದಿಯಾಗಿ ಇರು ಮಗಳೇ ಹೇಳಿ ತಲೆ ಸವರ್ತಾನೆ. ಹೋಗು, ಅನು ಒಳಗೆ ಕಾಯ್ತಾ ಇದ್ದಾಳೆ ನಿಂಗೆ ಅಂತ ಕಳಿಸ್ತಾನೆ. ಮೈಥಿಲಿ ಹೋಗಿ ಅನುನ ತಬ್ಬಿ ಅಳ್ತಾಳೆ. ಲೇ, ನೀನು ಹೀಗೆ ಯಾವಾಗಲೂ ಅಳ್ತಾ ಇದ್ರೆ ನಾನೇ ಹೋಗಿ ಅಂಕಲ್ಗೆ ಹೇಳ್ತೀನಿ ನಿಂಗೆ ಆ ಹುಡುಗ ಇಷ್ಟ ಇಲ್ಲ ಅಂತ. ಆಗ ಮೈಥಿಲಿ ಅನುನ ಬಿಟ್ಟು ಬೇಡ ಹೇಳ್ಬೇಡ ಹೇಳ್ತಾಳೆ. ಹಾಗಾದರೆ ಅಳ್ಬೇಡ, ಖುಷಿಯಾಗಿ ಇರು ಹೇಳ್ತಾಳೆ. ಮದುವೆ ಆದಮೇಲೆ ಹುಡುಗರು ಬದಲಾಗ್ತಾರೆ, ಅವನು ಬದಲಾಗಬಹುದು ಹೇಳ್ತಾಳೆ ಅನು. ನಿನ್ನ ಜೊತೆ ನಾನು ಇರ್ತೀನಿ, ಧೈರ್ಯವಾಗಿರು ಹೇಳ್ತಾಳೆ. ಹ್ಞೂ ಹೇಳ್ತಾಳೆ ಮೈಥಿಲಿ. ಸರಿ ಸೀರೆ ತೆಗಿ, ನಾನು ಹೋಗ್ತೀನಿ, ಇಲ್ಲೇ ಇರಲಿ ಸೀರೆ, ನಾಳೆ ತಗೊಂಡೋಗ್ತೀನಿ ಹೇಳಿ ಹೋಗ್ತಾಳೆ. ಶಂಕರಪ್ಪ ಅನುನ ನೋಡಿ ತುಂಬ ಸಹಾಯ ಆಯಿತು ನಿನ್ನಿಂದ, ಯಾವಾಗಲೂ ಅವಳ ಜೊತೆ ಹೀಗೆ ಇರು ಮಗಳೇ ಹೇಳ್ತಾನೆ. ಅಯ್ಯೋ ಅಂಕಲ್, ನೀವು ಈ ಥರ ಹೇಳಿ ನಾನು ಯಾರೋ ಅನ್ನೋ ಹಾಗೆ ಮಾಡ್ತಾ ಇದ್ದೀರಿ, ನಾನು ನಿಮ್ಮನೆ ಮಗಳು ಅನ್ನೋ ಹಾಗೆ ಇದ್ದೀನಿ, ಮೈಥಿಲಿ ಕೈ ಯಾವತ್ತೂ ಬಿಡಲ್ಲ ನಾನು ಹೇಳ್ತಾಳೆ ಅನು. ಶಂಕರಪ್ಪನಿಗೆ ತುಂಬ ಖುಷಿಯಾಗುತ್ತೆ. ಸರಿ ಅಂಕಲ್, ನಾನು ಆಮೇಲೆ ಬರ್ತೀನಿ ಹೇಳಿ ಹೋಗ್ತಾಳೆ. ಅನು ಮನೆಗೆ ಬರೋದೇ ಕಾಯ್ಕೊಂಡಿದ್ದ ಕಮಲಮ್ಮ, ಏನೇ ಮಾಡ್ತಿದ್ದೆ ಅಲ್ಲಿ? ಯಾರೋ ಬಂದಿದ್ರು ಅವರ ಮನೆಗೆ, ನೀನೇನು ಅವರ ಮನೆ ಕೆಲಸಕ್ಕೆ ಹೋಗಿದ್ದ ಕೇಳ್ತಾಳೆ.
ಅಮ್ಮ, ನಾನು ಮೈಥಿಲಿ ಜೊತೆ ಮಾತಾಡೋಕ್ಕೆ ಹೋಗಿದ್ದೆ, ಅವರು ಅಜ್ಜಿ ಮತ್ತು ಅಂಕಲ್ ಜೊತೆ ಮಾತಾಡೋಕ್ಕೆ ಬಂದಿದ್ರು. ಎರಡು ಮೂರು ಸಲ ಬಂದು ಮಾತಾಡುವಂಥದ್ದು ಏನಿರ್ಬೋದು ಕೇಳ್ತಾಳೆ. ನನಗೆ ಗೊತ್ತಿಲ್ಲ, ನಾನು ಅವರ ಮಾತು ಕೇಳಿಸಿಕೊಂಡಿಲ್ಲ ಹೇಳ್ತಾಳೆ. ನಿಂಗೆ ಊರ ಮೇಲೆ ಊರು ಬಿದ್ದರೂ ಬೇಕಾಗೇ ಇಲ್ಲ, ಅವಳು ಒಬ್ಳು ಇದ್ದರೆ ಸಾಕು ಅಲ್ವಾ ಹೇಳ್ತಾಳೆ. ಅನು ಮೋತಿ ತಿರುಗಿಸಿ ರೂಮ್ಗೆ ಹೋಗ್ತಾಳೆ. ನಿಂಗೆ ಮೊದಲು ಮದುವೆ ಮಾಡಬೇಕು, ಅವಳಿಂದ ದೂರ ಮಾಡಬೇಕು ನಿನ್ನ ಅಂತ ಹೇಳ್ತಾಳೆ ಕಮಲಮ್ಮ. ಅರುಂಧತಿ ಅವರು ಮನೆಗೆ ಹೋಗಿ, ಅತ್ತೆ ನೀವು ಫ್ರೆಶ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಮಾತಾಡೋಣ ಹೇಳ್ತಾರೆ. ಸರಿ ಕಣೆ ಹೇಳಿ ರೂಮ್ಗೆ ಹೋಗ್ತಾರೆ. ರಾಘವ್ ರೂಮ್ಗೆ ಹೋಗ್ತಿರುವಾಗ ರಾಗ್, ಎಲ್ಲೂ ಹೋಗಬೇಡ, ಹೋಗೋ ಹಾಗಿದ್ರೆ ನನಗೆ ಹೇಳಿಬಿಟ್ಟು ಹೋಗು ಹೇಳ್ತಾರೆ. ಯಾಕೆ ಮಮ್ಮಿ ಕೇಳ್ತಾನೆ ರಾಘವ್. ಸುಮ್ಮನೆ ಕಣೋ, ಮದುಮಗ ಹಾಗೆಲ್ಲ ಹೋಗಬಾರ್ದು ಹೇಳ್ತಾರೆ. ಮಮ್ಮಿ ನೀವು ಓಲ್ಡ್ ಜನರೇಷನ್ ಥರ ಆಡ್ತೀರಾ ಹೇಳ್ತಾ ನಗ್ತಾನೆ. ರಾಗ್, ಹೇಳೋದು ಕೇಳು, ಇಲ್ಲ ಯಾರನ್ನಾದರೂ ಕರ್ಕೊಂಡು ಹೋಗು. ಯಾರನ್ನ ಮಮ್ಮಿ? ಡ್ರೈವರ್ ಇಲ್ಲ ಬಾಡಿಗಾರ್ಡ್ನ ಕರ್ಕೊಂಡು ಹೋಗು ಹೇಳ್ತಾರೆ. ಮಮ್ಮಿ ನಾನೇನು ವಾರ್ಗೆ ಹೋಗೋದಾ, ಜಸ್ಟ್ ಫ್ರೆಂಡ್ಸ್ ಜೊತೆ ಇರ್ತೀನಿ ಹೇಳ್ತಾನೆ. ನಿಂಗೆ ಹೇಳಿ ಪ್ರಯೋಜನ ಇಲ್ಲ ಹೇಳಿ ಒಳಗೆ ಹೋಗ್ತಾರೆ ಅರುಂಧತಿ ಅವರು. ಈ ಮಮ್ಮಿಗೆ ಏನೋ ಡೌಟ್ ಬಂದಿದೆ, ಅಲ್ಲ ನನ್ನ ಮೇಲೆ ಅಟ್ಯಾಕ್ ಆಗಿರೋದು ಗೊತ್ತಾಗಿರ್ಬಹುದಾ ಅಂತ ಯೋಚನೆ ಮಾಡ್ತಾ ಹೋಗ್ತಾನೆ. ಅರುಂಧತಿ ಅವರು ಫ್ರೆಶ್ ಆಗಿ ಕಮಿಷನರ್ಗೆ ಕಾಲ್ ಮಾಡ್ತಾರೆ. ಹಲೋ ಸರ್, ನಾನು ಅರುಂಧತಿ ರಾವ್ ಮಾತಾಡ್ತಾ ಇರೋದು. ನಿನ್ನೆ ರಾತ್ರಿ ನನ್ನ ಮಗನ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿಲ್ಲ. ಕಂಪ್ಲೇಂಟ್ ಮಾಡಿದರೆ ದೊಡ್ಡ ನ್ಯೂಸ್ ಆಗುತ್ತೆ, ಸೊ ಸೀಕ್ರೆಟ್ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅಂತ ನೋಡಿ ಸ್ವಲ್ಪ ಹೇಳ್ತಾರೆ. ಓಕೆ ಮೇಡಮ್, ಈಗಲೇ ಇನ್ಫಾರ್ಮ್ ಮಾಡ್ತೀನಿ ಎಸ್ ಐಗೆ, ಯಾರಿಗೂ ವಿಷಯ ಗೊತ್ತಾಗಬಾರದು ಹೇಳ್ತಾರೆ ಅರುಂಧತಿ ಅವರು. ಓಕೆ ಮೇಡಮ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅರುಂಧತಿ ಅವರು ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡ್ತಾರೆ. ಹೇಳಿ ಮೇಡಮ್, ಏನಾಗಬೇಕಾಗಿದೆ ಅಂತ ಕೇಳ್ತಾನೆ. ರಾಘವ್ಗೆ ಪ್ರೊಟೆಕ್ಷನ್ ಬೇಕಾಗಿದೆ, ನಿಮ್ಮ ಹತ್ರ ಬಾಡಿಗಾರ್ಡ್ ಇದ್ದಾರಾ? ರಾಘವ್ಗೆ ಗೊತ್ತಾಗದ ಹಾಗೆ ಫಾಲೋ ಮಾಡಬೇಕು, ಬೇರೆ ಯಾರಾದರೂ ರಾಘವ್ನ ಫಾಲೋ ಮಾಡ್ತಾರಾ ನೋಡಿ ನನಗೆ ತಿಳಿಸಿ ಹೇಳ್ತಾರೆ. ಓಕೆ ಮೇಡಮ್, ಸೀಕ್ರೆಟ್ ಆಗಿ ಇರಲಿ ಈ ವಿಷಯ ಹೇಳ್ತಾರೆ. ಓಕೆ ಮೇಡಮ್ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾರೆ. ಇತ್ತ ಅಶೋಕ್ ಸುಪಾರಿ ಕೊಟ್ಟಿರುವ ಕಿಲ್ಲರ್ಸ್ಗೆ ಕಾಲ್ ಮಾಡಿ ವಿಚಾರಿಸ್ತಾನೆ. ಆಗ ಅವರು ಹೇಳ್ತಾರೆ, ನಿನ್ನೆ ನಾವು ಅಟ್ಯಾಕ್ ಮಾಡಿದ್ವಿ, ಅವನ ಕತೆ ನಿನ್ನೆನೇ ಮುಗಿಸ್ತಾ ಇದ್ವಿ, ಅಷ್ಟರಲ್ಲಿ ಯಾರೋ ಬಂದರು, ನಮ್ಮವರು ತಪ್ಪಿಸಿಕೊಂಡು ಬಂದು ಬಿಟ್ರು. ಥೂ, ನಿಮ್ಮನ್ನ ನಂಬಿ ನಿಮಗೆ ಕೆಲಸ ಕೊಟ್ನಲ್ಲ, ನೀವು ಇನ್ನು ಹೋಗಬೇಡಿ ಹೇಳ್ತಾನೆ. ಒಂದು ಸಲ ಮಿಸ್ ಆಗಿದೆ ಸರ್, ನೆಕ್ಸ್ಟ್ ಮಿಸ್ ಆಗಲ್ಲ ಹೇಳ್ತಾನೆ. ನೆಕ್ಸ್ಟ್ ನೀವು ಇದ್ರೆ ಅಲ್ವಾ ಅಟ್ಯಾಕ್ ಮಾಡೋಕೆ ಅಂತ ಹೇಳ್ತಾನೆ ಅಶೋಕ್. ಸರ್, ಏನು ಸರ್ ಹೀಗೆ ಹೇಳ್ತೀರಿ, ಕೋಪ ಭರಿಸಬೇಡಿ, ನಾವು ಸರಿ ಇಲ್ಲ ಹೇಳ್ತಾನೆ ಸುಪಾರಿ ಕಿಲ್ಲರ್. ಏನು ನನಗೆ ಹೊಡಿತೀಯಾ, ಹೊಡಿ ಬಾ, ನೀನು ಇದ್ರೆ ಅಲ್ವಾ ಹೊಡೆಯೋದು, ನಾಳೆನೇ ಅಲ್ಲ ಇವತ್ತೇ ನಿನ್ನ ಪೊಲೀಸ್ ಹಿಡಿತಾರೆ ನೋಡು ಹೇಳ್ತಾನೆ. ಲೇ ಯಾವನೋ ನೀನು, ನಮ್ಮನ್ನೇ ಪೊಲೀಸ್ ಗೀಲೀಸ್ ಅಂತ ಹೆದರಿಸ್ತೀಯಾ, ನಿನ್ನೆ ಎತ್ತು ಬಿಡ್ತೀನಿ ಈಗಲೇ ಹೇಳ್ತಾನೆ ಸುಪಾರಿ ಕಿಲ್ಲರ್. ನಾನು ಹೆದರಿಸ್ತಾ ಇಲ್ಲ, ಆಗೋದು ಹೇಳ್ತಾ ಇದ್ದೀನಿ. ನೀನೇ ಪೊಲೀಸ್ಗೆ ಹಿಡ್ಕೊಡ್ತೀಯಾ? ಹೇಗೂ ಹಿಡ್ಕೊಳ್ತಾರೆ ಅಲ್ವಾ, ನಿನ್ನ ಸಾಯಿಸಿನೇ ಹೋಗ್ತೀವಿ. ಹೇ ಬಂಡ್ರೋ, ಇವನು ತುಂಬ ಆವಾಜ್ ಆಗ್ತಾನೆ, ಇವನನ್ನೇ ಎತ್ತಿ ಬಿಡೋಣ ಹೇಳ್ತಾನೆ. ಹಲೋ, ನಾನು ಪೊಲೀಸ್ಗೆ ಹಿಡ್ಕೊಡೋದಲ್ಲ, ನೀವು ಅಟ್ಯಾಕ್ ಮಾಡಿದ್ದೀರಿ ಅಲ್ವಾ? ಅವನ ಅಮ್ಮನಿಗೆ ವಿಷಯ ಗೊತ್ತಾಗಿ ಈಗಾಗಲೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿರ್ತಾರೆ. ನೀವು ಊರು ಬಿಟ್ಟು ಹೋಗಿ, ಇಲ್ಲ ಅಂದರೆ ನೀವು ಜೈಲೂಟ ಹೊಂದಬೇಕಾಗುತ್ತೆ ಹೇಳ್ತಾನೆ ಅಶೋಕ್. ಹಾಗೆಲ್ಲ ನಾವು ಪೊಲೀಸ್ಗೆ ಸಿಗಲ್ಲ ಹೇಳ್ತಾನೆ. ನಾನು ಹೇಳೋದು ಕೇಳಿ, ಊರು ಬಿಟ್ಟು ಹೋಗಿ. ನೀವು ಹೋಗಿಲ್ಲ ಅಂದರೆ ನಾನು ಸಿಕ್ಕಾಕಿಕೊಳ್ತೀನಿ ನಿಮ್ಮ ಜೊತೆ. ನಿಮಗೆ ಹಣ ಕೊಡ್ತೀನಿ, ಎಲ್ಲಾದರೂ ಹೋಗಿ. ಹಣ ಕೊಡ್ತೀನಿ ಹೇಳಿದಾಗ ಓಕೆ ಹೋಗ್ತೀವಿ, ಟಿಕೆಟ್ ಬುಕ್ ಮಾಡಿ ಖರ್ಚಿಗೆ ಎಷ್ಟು ಬೇಕು ಹೇಳ್ತೀವಿ, ಕೊಟ್ಟು ಬಿಡಿ ಹೇಳ್ತಾನೆ. ಹ್ಞೂ ಸರಿ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾನೆ ಅಶೋಕ್. ಇತ್ತ ರಾಘವ್ ಫ್ರೆಶ್ ಆಗಿ ನವೀನ್ಗೆ ಕಾಲ್ ಮಾಡ್ತಾನೆ. ಲೋ, ಇವತ್ತು ನನಗೆ ಒಂದು ಶಾಕ್ ಕೊಟ್ಟರು ನನ್ನ ಮಮ್ಮಿ ಹೇಳ್ತಾನೆ. ನವೀನ್ ಏನು ಅಂತ ಕೇಳ್ತಾನೆ. ನನಗೆ ಹುಡುಗಿ ನೋಡೋಕೆ ಕರ್ಕೊಂಡು ಹೋಗಿದ್ರು ಹೇಳ್ತಾನೆ. ವಾವ್, ಏನೋ ಹೇಳ್ತಾ ಇದ್ದೀಯಾ, ಮದುವೆನಾ ನಿಂಗೆ? ಹಲೋ, ಹೋಲ್ಡ್ ಹೋಲ್ಡ್, ಮದುವೆ ಅಂತ ಹೇಳಿದ್ನಾ? ಹುಡುಗಿ ನೋಡಿದ್ದು ಅಷ್ಟೇ. ಹೋ ಅಷ್ಟೇನಾ, ನೀನು ಇಷ್ಟ ಇಲ್ಲ ಹೇಳಿ ಬಂದಿದ್ದೀಯಾ ಅಲ್ವಾ ಅಂತ ಹೇಳ್ತಾನೆ ನವೀನ್. ಇರೋ, ನಾನು ಹೇಳೋದು ಪೂರ್ತಿ ಕೇಳಿಸ್ಕೊ. ಹ್ಞೂ ಹೇಳು, ಏನಾಯಿತು? ಯಾವ ಹುಡುಗಿನ ನೋಡೋಕ್ಕೆ ಹೋಗಿದ್ದು ಗೊತ್ತಾ? ಅದೇ ಅವತ್ತು ನೀನು ಪಾರ್ಟಿ ಕೊಟ್ಟಾಗ ಸಿಕ್ಕಿದ್ಲು ಅಲ್ವಾ ಮೈಥಿಲಿ, ಅವಳನ್ನೇ. ಏನೋ ಹೇಳ್ತಾ ಇದ್ದೀಯಾ? ನಾವೆಲ್ಲ ಆಸೆ ಪಟ್ಟಿದ್ದು ಅದೇ ಹುಡುಗಿನ ಅಲ್ವಾ? ನಿಂಗೆ ಜೋಡಿ ಆದರೆ ಚೆನ್ನಾಗಿರುತ್ತೆ ಹೇಳಿದ್ವಿ, ನೀನು ಬೇಡ ಹೇಳಿದ್ದೆ. ಹ್ಞೂ ಅವಳೇ. ಮದುವೆ ಆಗೋಕೆ ಬೇಡ ಹೇಳಿದ್ದೆ, ಆದರೆ ನಿನ್ನ ಮಾತು ನೆನಪಾಯಿತು. ಯಾವ ಮಾತು? ಅದೇ ನಮ್ಮ ಮನೆಯವರು ಸೆಲೆಕ್ಟ್ ಮಾಡೋ ಹುಡುಗಿ ಮದುವೆ ಆಗಬೇಕು ಅಂತ ಹೇಳಿದ್ದೆ ಅಲ್ವಾ? ಹ್ಞೂ, ಆದರೆ ಈ ಮಾತು ರಮೇಶ್ ಹೇಳಿದ್ದು ನನಗೆ. ಹ್ಞೂ, ಅದಕ್ಕೆ ಒಪ್ಕೊಂಡೆ. ಆರ್ಕೆ, ನಿಜಾನಾ? ಮದುವೆಗೆ ಒಪ್ಕೊಂಡೀಯಾ? ಹ್ಞೂ ಕಣೋ, ಒಪ್ಕೊಂಡೆ. ಅವಳು ಇವತ್ತು ಸೂಪರಾಗಿ ಕಾಣಿಸ್ತಾ ಇದ್ಲು, ಬೇಡ ಅನ್ನೋಕೆ ಆಗಿಲ್ಲ. ಅವಳ ಮೇಲೆ ನನಗೆ ಅವತ್ತೇ ಮನಸ್ಸಾಗಿತ್ತು. ಟೈಮ್ ಪಾಸ್ ಮಾಡೋಕ್ಕೆ ಸಿಗಬೇಕು ಅವಳು ಅಂದ್ಕೊಂಡಿದ್ದೆ. ನೀನು ಹೇಳಿದ್ದೆ ಅಲ್ವಾ ಅವಳು ಹಾಗೆಲ್ಲ ಸಿಗಲ್ಲ ಅಂತ, ಅದಕ್ಕೆ ಹೀಗಾದರೂ ಸಿಗ್ತಾಳೆ ಅಂತ ಒಪ್ಕೊಂಡೆ ಹೇಳ್ತಾನೆ ರಾಘವ್. ಹೋ ಹಾಗಾ, ಎನಿವೆ ಕಂಗ್ರಾಟ್ಸ್ ಕಣೋ ಅಂತ ಹೇಳ್ತಾನೆ ನವೀನ್. ಮದುವೆ ಯಾವಾಗ? ಗೊತ್ತಿಲ್ಲ, ಆದಷ್ಟು ಬೇಗ ಇದೆ ಹೇಳ್ತಾನೆ ರಾಘವ್. ಹೌದಾ, ಮದುವೆ ಫಿಕ್ಸ್ ಆಗಿರೋ ಪಾರ್ಟಿ ಬೇಕು ಹೇಳ್ತಾನೆ ನವೀನ್. ಪಾರ್ಟಿನಾ? ಇಲ್ಲಿ ಮಮ್ಮಿ ಹೊರಗೆ ಹೋಗಬೇಡ ಹೇಳಿದ್ದಾರೆ, ಯಾಕೆ ಅಂತ ಕೇಳ್ತಾನೆ ನವೀನ್. ಗೊತ್ತಿಲ್ಲ, ಏನೋ ಡೌಟ್ ಇದೆ ಅವರಿಗೆ. ಅಲ್ಲ, ನಿನ್ನೆ ನನ್ನ ಮೇಲೆ ಅಟ್ಯಾಕ್ ಆಗಿರೋ ವಿಷಯ ಗೊತ್ತಾಗಿರ್ಬೋದಾ ಅಂತ ಕೇಳ್ತಾನೆ.
ಏನೋ ಮಗ ಗೊತ್ತಿಲ್ಲ ನನಗೆ ಹೇಳ್ತಾನೆ ನವೀನ್. ನೀವು ಯಾರಿಗೂ ಹೇಳಿಲ್ಲ ಅಲ್ವಾ ಅಂತ ಕೇಳ್ತಾನೆ ರಾಘವ್. ನೋ, ನಾವು ಯಾರಿಗೂ ಹೇಳಿಲ್ಲ ಹೇಳ್ತಾನೆ. ಸರಿ, ನಾಳೆ ಸಿಗ್ತೀನಿ, ಪಾರ್ಟಿ ಕೊಡಿಸ್ತೀನಿ ಹೇಳ್ತಾನೆ. ಹ್ಞೂ ಸರಿ ಬಾಯ್ ಹೇಳ್ತಾನೆ. ಓಕೆ ಬಾಯ್ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.